ರಾಷ್ಟ್ರದಲ್ಲಿ ಜಾತಿಯ ವ್ಯವಸ್ಥೆ ಸಂಪೂರ್ಣವಾಗಿ ಅಳಿಸೋಗಿಲ್ಲ. ಅಳಿಸೋಗಿಲ್ಲ ಅಂತಲೇ katera cinema ಬಹಳ ಯಶಸ್ಸು ಕಂಡಿರೋಂಥದ್ದು. ಯಾಕೆ ಯಶಸ್ಸು ಕಾಣುತ್ತೆ ಅಂತಂದರೆ ಯಾರ ಮನಸ್ಸಿಗೆ ಹತ್ತಿರ ಆಗುತ್ತೆ ಮತ್ತು ಯಾರಿಗೆ ಅದು ನನ್ನ ಅನುಭವ ಅನಿಸುತ್ತೆ, ಹಾಗೂ ಇದು ನನ್ನ ಹಿರಿಯರ ಜೀವನ ಕ್ರಮಿಸಿರುವಂತಹ ದಾರಿ ಅನಿಸುತ್ತೆ, ಅವರೇ ಹೃದಯಕ್ಕೆ ಬಹಳ ಹತ್ತಿರ ಆಗುತ್ತೆ. ಅಕ್ಕ ಮಹಾದೇವಿ ಒಂದು ಮಾತನ್ನು ಹೇಳ್ತಾರೆ, ನೊಂದವರ ನೋವ ನೊಯ್ಯದವರೆತ್ತ ಬಲ್ಲರು ಅಂತೇಳಿ. ಅಂತಹ ನೊಂದ ಸಮುದಾಯಗಳ, ನೊಂದ ಜನಗಳ, ನೊಂದ ಶ್ರಮಿಕ ವರ್ಗದವರ ಒಂದು ಹೆಳೆಯನ್ನ ಬಹಳ ಚೆನ್ನಾಗಿ ಟ್ರೇಲರಲ್ಲಿ ತೋರಿಸಿದ್ದಾರೆ. ಟ್ರೇಲರಲ್ಲಿ ನೋಡಿದಾಗ ಮಾನ ಅವಮಾನಗಳು, ಸ್ತುತಿ ನಿಂದೆಗಳು, ಶ್ರೇಣೀಕೃತ ವ್ಯವಸ್ಥೆಯ ಚಾತುರ್ವರ್ಣ ಧರ್ಮಾಶ್ರಮದ ಶೋಷಣೆ ಮುಕ್ತ ಸಮಾಜವನ್ನು ಕಟ್ಟಲಿಕ್ಕೆ ಯಾವ ಧೈರ್ಯ ಬೇಕೆನ್ನುವಂಥದ್ದನ್ನು ಇವತ್ತಿನ ಜನಮಾನಸದಲ್ಲಿ ಬಹಳ ಅದ್ಭುತವಾಗಿರುವಂತಹ ಜನಗಳಿಗೆ, ಯುವಕರಿಗೆ ಹತ್ತಿರವಾಗುವ ರೀತಿಯಲ್ಲಿ ತೋರಿಸಿದರೆ. ಕಾರಣ ನಿಜವಾಗ್ಲೂ ನನಗೆ ನಮ್ಮ ವಿವಂಕ್ ಹೀರೋ ಒಂದು ಫಾರ್ವರ್ಡ್ ಮೆಸೇಜ್ ಮಾಡಿದ್ದ, ಭಾಳ ಆಯಿತು ಇದು ಯಾಕೋ ನಾಲ್ಕೇ ಸಾಲಿದ್ದಿದ್ದು, ಆ ನಾಲ್ಕು ಸಾಲಲ್ಲಿ ಯಾಕಿದು ಭಾಳ ನಿಮ್ಮ ಭಾಷೆಯಲ್ಲಿ ಹೇಳಿದ್ರೆ ಬಿಲ್ಡಪ್ ಭಾಳ ಆಯ್ತಲ್ಲ ಸಾಲುಗಳು ಅಂತ ಅನ್ನಿಸ್ತು. ಅದು ಓದಿದ ಮೇಲೆ ಟ್ರೈಲರ್ ನೋಡಿದರೆ ಸಾಲುಗಳೇ ಕಡಿಮೆ ಅಂತ ಅನ್ನಿಸ್ತಾ ಐತಿ, ಬರ್ದ ಸಾಲುಗಳ ಅರ್ಥ ಇನ್ನೂ ಕಡಿಮೆ ಅನ್ನಿಸ್ತಾ ಐತಿ. ಅಂತಹ ಧೈರ್ಯಂ ಸರ್ವತ್ರ ಸಾಧನಂ ನಿಜವಾಗ್ಲೂ ಕೂಡ ಇದು ಜನಮಾನಸಲ್ಲಿ ಉಳಿಯುವಂತಹ ಸಿನಿಮಾ ಆಗುತ್ತೆ. ಇದು ನೋಡಿದರೆಲ್ಲರೂ ಕೂಡ ದರ್ಶನ್ ನೆನೆಸ್ಕೊಳ್ತಾರೆ. ದರ್ಶನ್ ನೆನೆಸ್ಕೊಂಡ್ರು ಅಂತಂದರೆ ವಿವಂಕ ಆ ಮಟ್ಟಕ್ಕೆ ಬೆಳೀತಾನೆ ಅನ್ನುವಂತಹ ಆಲೋಚನೆಯನ್ನು ನಾವು ಇಟ್ಕೊಳ್ಬೋದು. ಎಲ್ಲ ತಂಡಕ್ಕೆ ಶುಭವಾಗಲಿ. ಶರಣು ಶರಣಾರ್ಥಿಗಳು.
ಪೂಜ್ಯರು ಒಂದು ಉತ್ತಮ ಸಂದೇಶವನ್ನು ಧೈರ್ಯಂ ಸರ್ವತ್ರ ಸಾಧನಂ ಸಿನಿಮಾದ ಬಗ್ಗೆ ಸಭೆಗೆ ಕೊಟ್ಟಿದ್ದಾರೆ. ಬಹುಶಃ ಈ ಸಮಾಜದಲ್ಲಿ ಶೋಷಣೆಯನ್ನು ಅನುಭವಿಸ್ತಿರುವಂಥ ಜನರಿಗೆ ಆ ಶೋಷಣೆಯಿಂದ ಮುಕ್ತರಾಗಬೇಕು ಅಂತಂದರೆ ನಿಮಗೆಲ್ರಿಗೂ ಸಹ ಪ್ರತಿಯೊಬ್ಬರು ಧೈರ್ಯವನ್ನು ತಂದುಕೊಳ್ಬೇಕು ಅನ್ನುವಂಥ ಒಂದು ಉತ್ತಮವಾದಂಥ ಸಂದೇಶವನ್ನು ಈ ಸಿನಿಮಾದಲ್ಲಿ ನಾವು ಕಾಣ್ಬೋದು ಅಂತ ಅನಿಸ್ತಾ ಇದೆ. ಈ ಸಿನಿಮಾದ ಮತ್ತೊಂದು ವಿಶೇಷ ಅಂತಂದರೆ ತಂಡ ತುಂಬ ಅಚ್ಚುಕಟ್ಟಾಗಿ ಕಥೆಯನ್ನು ಹೇಳುವ ಮೂಲಕವಾಗಿ ಸಿನಿಪ್ರಿಯರ ಮನಸ್ಸನ್ನು ಗೆದ್ದಿರೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ. ಹಾಗಾಗಿ ಧೈರ್ಯಂ ಸರ್ವತ್ರ ಸಾಧನಂ ಸಿನಿಮಾ ಒಂದು ಉತ್ತಮ ಸಂದೇಶವನ್ನು ಸಮಾಜಕ್ಕೆ ಕೊಡುತ್ತೆ ಎನ್ನುವಂಥ ಒಂದು ಆಶಾಭಾವನೆ ನಮ್ಮದಾಗಿದೆ. ಆ ಒಂದು ಕೆಲಸದಲ್ಲಿ ತುಂಬ ಅಚ್ಚುಕಟ್ಟಾಗಿ ಎಲ್ಲ ಕಲಾವಿದರು ವಿಶೇಷವಾಗಿ ಈ ಒಂದು ಸಿನಿಮಾವನ್ನು ಮಾಡುವಲ್ಲಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಶ್ರಮಿಸಿದ್ರಲ್ಲ, ನಿಮ್ಮೆಲ್ಲರಿಗೂ ಶುಭಾಶಯವನ್ನು ಕೋರುವುದರ ಜೊತೆಗೆ ನಮ್ಮ ಕರ್ನಾಟಕದ ಪ್ರತಿಯೊಬ್ಬರೂ ಈ ಸಿನಿಮಾವನ್ನು ನೋಡಿ ಕಲಾವಿದರನ್ನ ಪ್ರೋತ್ಸಾಹಿಸಲಿ ಅನ್ನೋದು ನಮ್ಮ ಒಂದು ಮನವಿ. ಈ ಸಿನಿಮಾ ಉತ್ತಮವಾಗಿ ಪ್ರದರ್ಶನವಾಗಲಿ, ಎಲ್ಲರ ಜನಮೆಚ್ಚುಗೆಯನ್ನು ಕಳಿಸ್ಲಿ, ಗಳಿಸುವ ಮೂಲಕವಾಗಿ ಕಲಾವಿದರಿಗೆ ನಾವೆಲ್ಲರೂ ಸಹ ಬೆಂಬಲವಾಗಿ ನಿಲ್ಲೋಣ ಎನ್ನುವಂಥ ಒಂದು ಮಾತನ್ನು ಹೇಳ್ತಾ ಮತ್ತೊಮ್ಮೆ ಈ ಧೈರ್ಯಂ ಸರ್ವತ್ರ ಸಾಧನಂ ಚಿತ್ರ ಯಶಸ್ವಿಯಾಗಿ ಪ್ರದರ್ಶನಗೊಳ್ಳಿ, ಕಲಾವಿದರಿಗೆ ಎಲ್ಲರಿಗೂ ಸಹ ಶುಭವನ್ನು ಕೋರ್ತಾ ಚಿತ್ರಕ್ಕೆ ಶುಭಾಶಯವನ್ನು ಹಾರೈಸ್ತೇನೆ.